ಒಬ್ಬ ಒಬ್ಬ ಪತಿರುತಿ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಒಬ್ಬನೇ ಹಂಗೆ ಅಂದಾಗ ಇರ್ತಾನೋ ಹಾಗೆ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಭಗವಂತ ಒಬ್ಬನೇ ಇರ್ತಾನ ನಾವು ಅರ್ಥ ಮಾಡ್ಕೋಬೇಕು ಪುಣ್ಯಾತ್ಮರೇ ಅದನ್ನೇ ಕಾಣದಾಗಿರ್ತಕ್ಕಂಥ ದೇವರನ್ನ ನಿಮ್ಮ ಕಣ್ಣಿಗೆ ಕಾಣಂಗ ಇಷ್ಟಲಿಂಗ ರೂಪದೊಳಗ ತಂದು ಕೊಡತಕ್ಕಂಥವನೇ ಸದ್ಗುರುನಾದ ನೋಡ್ರಿ ಎಟ್ಟದ ಇದ್ರಾಗ ಯಾವಾಗ ಮಾದೇವಿಗೆ ಇದು ಎಲ್ಲವನ್ನೂ ಕೂಡ ಕಲ್ಪನೆ ಕೊಡ್ಲಾಕತ್ತಾರೆ ಮಾದೇವಿ ಇದು ಇಷ್ಟಲಿಂಗ ಲಿಂಗ ದೀಕ್ಷೆ ಎತ್ತಿಕೊಂಡಂದ್ರೆ ಇದು ಏನು ಬೇರೆ ಅಲ್ಲ ಶರಣ ಸತಿ ಲಿಂಗಪತಿ ಏನ್ರಿ ಲಿಂಗನೇ ನಿನ್ನ ಗಂಡ ಏನ್ರಿ ನೀನೇ ಆದರೆ ಹೆಣತಿ ಇದನ್ನೆಲ್ಲ ಪರಿ ಪರಿಕಲ್ಪನೆ ಒಂದು ಕಡೆಗೆ ಇಷ್ಟಲಿಂಗ ಬಸವಣ್ಣರ ದೃಷ್ಟಿಯೊಳಗೆ ಮಗ ಅಕ್ಕನ ಇನ್ನೊಂದು ಕಡೆಗೆಂದ ದೃಷ್ಟಿ ದೃಷ್ಟಿಯೊಳಗ ಯಾವ ಲಿಂಗನೆ ಗಂಡ ಅಕ್ಕ ಮಹಾದೇವಿಗೆ ಮಹಾದೇವಿಗಂದ್ರೆ ಇದು ಎಲ್ಲವನ್ನು ಕೂಡ ಕಲ್ಪನೆ ಕೊಡ್ಲಾಗತ್ತ ರೀ ಹೆಂಗೆ ಹೆಂಗೆಂದ ಗುರುಗಳನ್ನು ಹೇಳ್ಕೊತ ಹೇಳ್ಕೊತ ಹೊಂಟ್ರೋ ಏನ್ರೀ ಅವಳಿಗೆ ಜ್ಞಾನವನ್ನು ನೀಡ್ತಾ ನೀಡ್ತಾ ಹೊಂಟ್ರೋ ಅವಳಿಗೆಂದ ಬೇರೆ ಕಡೆಯಿಂದ ಯಾವ ಯೋಚನೆ ಕೂಡ ಬಿಟ್ಟುಬಿಟ್ಲು ಕೇವಲಿಂದ ಗುರುನಾಥ್ ಹೇಳಿರ್ತಕ್ಕಂಥ ಧ್ಯಾನದೊಳಗಿಂದ ಮಗ್ನಾಗಿಬಿಟ್ಲು ಅವ್ರು ಏನು ಹೇಳ್ತಾರಲ್ಲ ಅದನ್ನೇ ಕೇಳೋದು ತಾನೇ ಕೇಳಿದ್ದನ್ನು ಏನ್ರಿ ತನ್ನ ಹತ್ರ ಇಟ್ಕೊಳ್ತಿದ್ದಿಲ್ಲ ಬರ್ತಿದ್ಲೋ ಮನೆಗೆ ಬರ್ತಿಲ್ಲೋ ಓಣೆಗಿರ್ತಕ್ಕಂಥ ಎಂಟತ್ತು ಜನ ಗೆಳತಿಯರಿಗೆಲ್ಲ ತಾನು ಗುರುವಿನಿಂದ ಏನು ಕಲ್ತು ಬಂದಿರ್ತಿದ್ಲೋ ಆ ಓಣೆಗಿರ್ತಕ್ಕಂಥ ನಾಲ್ಕು ಮಂದಿ ಹೆಣ್ಣುಮಕ್ಕಳಿಗೆಲ್ಲ ತಾನು ತಿಳ್ಕೊಂಡು ಬಂದಿರ್ತಕ್ಕಂಥ ಜ್ಞಾನವನ್ನು ಎಲ್ಲರಿಗೂ ಕೂಡೋದು ಹೇಳಕ್ಕೆ ಅವಳಿಗೆ ಒಂದು ಅಂದ ಚಂದ ಏನ್ರಿ ನಾ ಚಲೋ ಬಟ್ಟೆ ಉಡ್ಬೇಕನ್ನುವಂಥದ್ದಿಲ್ಲ ಮೈ ತುಂಬ ಆಭರಣಗಳು ಹಾಕ್ಕೋಬೇಕನ್ನುವಂಥದ್ದಿಲ್ಲ ಏನು ಇವತ್ತಿನ ಕಾಲ ಮಂದಿ ಅಂದ್ರೆ ನಮ್ಮ ಮಕ್ಕಳೇನೋ ಇರ್ತಾರಲ್ಲಮ್ಮ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಹೆಣ್ಣು ಮಕ್ಕಳಿಗೆ ಇರ್ತಕ್ಕಂಥ ಆಸೆಗಳ್ರಿ ಸ್ವಲ್ಪ ಚಲೋ ಡ್ರೆಸ್ ಉಡಬೇಕು ಏನರೀ ನಾ ಕಾಣಬೇಕು ಹಿಂಗೆ ಕಾಣಬೇಕು ಅದು ಮುಖಕ್ಕೆಂದು ಅದು ಹಚ್ಕೋಬೇಕು ಇದು ಹಚ್ಕೋಬೇಕು ಅಷ್ಟು ಬಂಗಾರಕ್ಕೆ ಇದು ಯಾವುದು ಕುಣದ ಇಲ್ಲ ಮಹದೇವಮ್ಮಗ ಏನು ಗುರುನಾಥ ಎಂದು ಹೇಳಿಕೊಟ್ಟನಲ್ಲ ಏನ್ರಿ ಅಷ್ಟಾವರಣಗಳನ್ನು ಈ ಸಣಸ್ಥಳ ಪಂಚಾಚಾರಗಳನ್ನು ಯಾವಾಗಿಂದ ಲಿಂಗ ದೀಕ್ಷೆ ಅನ್ನತಕ್ಕಂಥದ್ದನ್ನು ಮಾಡಿ ಮಹದೇವಮ್ಮಗ ಏನ್ರಿ ಇದೆಲ್ಲ ಪರಿಜ್ಞಾನವನ್ನು ಕೊಡ್ಲಿಕ್ಕಿತ್ತ ಮಾದೇವಿ ಈಗೇನು ನೀನು ಲಿಂಗ ದೀಕ್ಷೆ ಮಾಡಿಕೊಂಡಲ್ವಾ ಅವತ್ತಿನ ದಿನಮಾನದೊಳಗೆ ನೋಡ್ರಿ ಇನ್ನು ಮಾದೇವಿ ಕಲ್ಯಾಣಕ್ಕೆ ಬಂದಿಲ್ಲ ಇಲ್ಲಿ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣ ಎಲ್ಲಿ ಕಲ್ಯಾಣದೊಳಗಿಂದ ಅನುಭವ ಮಂಟಪ ಮಾಡಿದ್ದನ್ನು ಅಲ್ಲೆಲ್ಲ ನೂರಾರು ಜನ ಶರಣರು ಬಂದಿದ್ದನ್ನು ಅವರೆಲ್ಲ ಶರಣರು ವಚನ ಸಾಹಿತ್ಯವನ್ನು ಬರೆದಿದ್ದನ್ನು ಎಲ್ಲಿ ಬಸವ ಕಲ್ಯಾಣ ಎಲ್ಲಿ ಶಿವಮೊಗ್ಗ ಜಿಲ್ಲಾ ಕಲ್ಪನೆ ಇರಲಿ ಮಗ ಅವತ್ತಿನ ದಿನಮಾನದೊಳಗೆ ಶರಣರು ಮಾಡಿರ್ತಕ್ಕಂಥ ಅನುಭವ ಮಂಟಪದ ಪರಿಕಲ್ಪನೆ ಅಕ್ಕ ಮಾದೇವಿಗೆ ಯಾರಿಗೆ ಗುರುಲಿಂಗ ದೇವರಿಗೆ ತಿಳಿದಿತ್ತು ಆ ಅನುಭವ ಮಂಟಪದ ವಿಚಾರವನ್ನು ಮಾದೇವಿ ಅಕ್ಕ ಹೇಳ್ತಾರೆ ಕಲ್ಯಾಣದ ಅಂದರೆ ಶರಣರು ಬರೆದಿರ್ತಕ್ಕಂಥ ವಚನಗಳು ಏನ್ರಿ ಈಗ ಟಿ ವಿ ಅದಾವ ಬೇಡ ಮೊಬೈಲ್ಗಳದಾವ ಈಗೆಲ್ಲ ಏನು ಒಂದು ಮಿಂಟಿನಾಗೆಂದ ಎಲ್ಲ ಕಡೆನೂ ಕೂಡ ಗೊತ್ತಾಗಿಬಿಡ್ತದೆ ಏನ್ರಿ ಇವೆಲ್ಲ ಸೋಷಿಯಲ್ ಮೀಡಿಯಾದಾಗ ನಿಮ್ಮ ಒಳ್ಳೇದು ಕೂಡ ಒಂದು ಮಿನ್ಟಾಗ ಗೊತ್ತಾಗ್ತದ ಕೆಟ್ಟದನ್ನು ಕೂಡ ಒಂದು ಮಿಟ್ನಾಗಂದ ಗೊತ್ತಾಗಿಬಿಡ್ತದೆ ಆದರೆ ಹನ್ನೆರಡನೇ ಶತಮಾನದೊಳಗೆ ಮೊಬೈಲ್ಗಳಿಲ್ಲ ಟಿ ವಿಗಳಿಲ್ಲ ಯಾವ ವಾಹನಗಳ ಸದಕೆ ಇಲ್ಲ ಅವತ್ತಿನ ದಿನಮಾನದೊಳಗೆ ಕಲ್ಯಾಣದೊಳಗೆ ಶರಣರು ಬರೆದಿರ್ತಕ್ಕಂಥ ವಚನ ಶಿವಮೊಗ್ಗ ಜಿಲ್ಲೆಯೊಳಗೆ ಒಳಗೆ ಇರ್ತಕ್ಕಂಥ ಉಡುತಡಿಗೆಂದ ವಚನಗಳು ಮಾಧೇವಿಗೆ ಆ ವಚನಗಳನ್ನು ಯಾರು ಗುರುಲಿಂಗ ದೇವರಿಂದ ಹೇಳಿಕೊಡ್ಲಕ್ಕತ್ತಾರೆ ಮಾಧವಿ ನೋಡು ಏನ್ರಿ ಉತ್ತರ ಕರ್ನಾಟಕದೊಳಗೆ ಏನು ರೀ ಕಲ್ಯಾಣ ತಗೊಂಡ ಪಟ್ಟಣದ ಅಲ್ಲಿ ಯಾರ್ಯಾರು ಅದಾರ ಅವರು ಯಾವ ಉಡುತಡಿ ಅಕ್ಕ ಮಾದೇವ ಏನದಾಳಲ್ಲ ಇವಳ ಊರದಿಂದ ನಾಲ್ಕು ಕಿಲೋಮೀಟ್ರಕ್ಕೆ ಅಲ್ಲ ಪ್ರಭುದೇವ್ರು ಹುಟ್ಟಿದ ಊರ ಕಲ್ಪನೆ ಇರಲಿ ಮಗ ನಾಲ್ಕೇ ಕಿಲೋಮೀಟ್ರ ಅವ್ರದ್ದು ಬಳ್ಳಿಗಾವಿ ಇವ್ರದು ಉಡುತಡಿ ನಾಲ್ಕೇ ಕಿಲೋಮೀಟ್ರ್ ಅಂತರ ಅಂತರ ಯಾವಾಗಿಂದ ಪ್ರಭುದೇವರು ಅವತ್ತಿನ ನಿರ್ಮಾಣದೊಳಗೆ ಕಲ್ಯಾಣಕ್ಕೆ ಹೋಗಿತ್ತು ಅಂದ ಅಂದ ಗುರುಲಿಂಗ ದೇವರಿಗೆ ಗೊತ್ತಾಯ್ತು ಬಸವಣ್ಣ ಬಾಗೇವಾಡಿ ಪಟ್ಟಣ ಅಂತಂದ್ಬಿಟ್ಟು ಕಲ್ಯಾಣಕ್ಕಿಂತ ಹೋಗಿ ಅನುಭವ ಮಂಟಪವನ್ನು ಸ್ಥಾಪನಾ ಮಾಡೋಣ ಅನ್ನುವಂಥದ್ದು ಅವತ್ತಿನ ನಿರ್ಮಾಣದೊಳಗೆ ಎಲ್ಲಿ ಉಡುತಡಿಗೆ ಅಂದ ಗೊತ್ತಾಯ್ತು ಏನ್ರಿ ನೋಡ್ರಿ ಎಲ್ಲಿ ಎಲ್ಲಿ ಉಡುತಡಿ ಎಲ್ಲಿ ಬಸವ ಕಲ್ಯಾಣ ಯಾವಾಗಿಂದ ಶರಣರ ವಚನ ಸಾಹಿತ್ಯಗಳನ್ನು ಗುರುಲಿಂಗ ದೇವರು ನಿತ್ಯ ನಿತ್ಯನ ಕೂಡ ಮಾದೇವಿ ಅಕ್ಕಾಗ ಅದು ಎಲ್ಲವನ್ನು ಕೂಡ ಹೇಳಿ ಕೊಡ್ಲಾಕತ್ರು ಅವಳು ತಲೆಗೆ ಒಂದೇ ಒಂದು ಉಳಿತು ಏನು ರೀ ಅಷ್ಟಾವರಣಂದ್ರೆ ಏನು ಶಿಡಸ್ಥಲ ಅಂದ್ರೆ ಏನು ಪಂಚಾಚಾರ ಅಂದ್ರೆ ಕೇವಲ ಇದನ್ನು ಬಿಟ್ಟರೆ ಬೇರೆದು ಯಾವುದು ತಲೆಗೆ ತಲೆಗಿಟ್ಟುಕೊಳ್ಳಿಲ್ಲ ಯಾವಾಗಿಂದ ಕಲ್ಯಾಣದಿಂದ ವಚನ ಸಾಹಿತ್ಯಗಳು ಯಾವಾಗಿಂದ ಉಡುತಡಿಗೆಂದ ಬಂದು ಗುರುಲಿಂಗ ದೇವರ ಹತ್ರ ಬಂದು ಆ ವಚನ ಸಾಹಿತ್ಯವನ್ನು ಓದ್ತಾ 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 ಮಾದೇವಿ ಅಕ್ಕನ ತಲೆಗಿಂದ ಒಂದೇ ಒಂದು ಮೂಡಿಬಿಡ್ತು ಅದು ಯಾವುದು ಹೊತ್ತು ಕುಣದ ಕೇಳಿದ್ರೆ ನಾನು ಕೂಡ ಕಲ್ಯಾಣಕ್ಕೆ ಹೋಗ್ಬೇಕು ಆ ವಚನ ಸಾಹಿತ್ಯಗಳನ್ನು ಓದೋದ್ರಿಂದ ವಯಸ್ಸೆಟ್ಟು ಲಿಂಗ ದೀಕ್ಷೆ ಮಾಡ್ಕೊಂಡಾಳೆ ಹದಿನಾರು ಹದಿನೇಳು ವರ್ಷದ ಹೆಣ್ಣು ಮಗಳಂದು ಮಾದೇವಿ ಅಕ್ಕ ಒಂದು ಕಡೆಗಿಂತ ತಂದೆ ತಾಯಿ ಸಂಸ್ಕಾರದೊಳಗಿಂದ ಬೆಳೀಲಿಕ್ಕೆ ಹತ್ತಾಳೆ ಇನ್ನೊಂದು ಕಡೆಗಿಂತ ಗುರುವಿನ ಸಂಸ್ಕಾರದೊಳಗಿಂದ ಬೆಳೀಲಿಕ್ಕೆತ್ತಾಳೆ ಹೊತ್ತು ಹಣತು ಅಂದರೆ ಸಾಕು ಗುರುವಿನ ಮಠಕ್ಕಿಂತ ಹೋಗಬೇಕು ಅವರು ಅವರು ಸ್ನಾನ ಮಾಡಿಸಬೇಕು ಪೂಜಾದ ವ್ಯವಸ್ಥೆ ಮಾಡಬೇಕು ಏನ್ರಿ ಅವರು ಬಟ್ಟೆ ಬರಿ ಅಂತಕ್ಕಂಥ ತೊಳೆದು ಯಾವಾಗಿಂದ ಅವರು ಪ್ರಸಾದ ಆಗ ಹೊರಗೆ ಬಂದರಲ್ಲ ಅವಾಗಿಂದ ಮಹಾದೇವಿಗೆಂದ ಆ ತಮ್ಮಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಮಹಾದೇವಿಗೆಂದ ನೀಡುತ್ತಿದ್ದರು ಅವಳ ಮನಸ್ಸ ಹೀಗೆ ಚಲೋದು ಉಡಬೇಕು ಅಲ್ಲಿಲ್ಲ ಒಂದು ಒಳ್ಳೇದು ಉಣ್ಬೇಕು ಹತ್ತಿಕೊಂಡು ಅನ್ನೋಂಥ ಬಯಕೆ ಆಗಲಿಲ್ಲ ನಾನು ಅಂದ ಚಂದ ಇರಬೇಕತ್ಕೊಂಡು ಕೂಡ ಕುಡದಂಗಿಲ್ಲ ಕೇವಲ ಹಣಿ ಹಣಿಮೇಲದ ಮೂರು ಬಟ್ಟೆ ವಿಭೂತಿ ಅಂತಂಗ ಧರಿಸ್ಕೊಂಡು ಏನ್ರಿ ಬದುಕು ಅಂತಂದ ಕಳೀಲಿಕ್ಕೆತ್ತಾಳೆ ಬೇರೆ ಹೆಣ್ಣು ಮಕ್ಕಳ ಜೊತೆ ಒಳಗೆ ಆಟ ಪಾಠಗಳಿಲ್ಲ ಯಾವುದು ಕೂಡದಾಗಲ್ಲ ಏನು ಆಟ ಆಡಿದ್ರು ಕೂಡ ಗ್ರಂಥಗಳ ಜೊತೆ ಆಟಕ್ಕೆ ಬರೇ ವಚನ ಸಾಹಿತ್ಯ ಏನ್ರಿ ಹಿಂದಿನ ಶರಣರು ಮಹಾತ್ಮರೆಲ್ಲ ಏನು ರೀ ಇವತ್ತು ಜೇಡರದ ಆಶಿ ಮಾರ ಇವರೆಲ್ಲ ಯವಾಗಿನವರು ಹೊತ್ತುಕೊಂಡೆ ಕೇಳಿದ್ರೆ ಇಡೀ ನಮ್ಮ ಭಾರತ ದೇಶದೊಳಗೆ ಏನರೀ ಪ್ರಪ್ರಥಮ ವಚನ ಸಾಹಿತ್ಯವನ್ನು ಬರೆದಿರ್ತಕ್ಕಂಥ ವ್ಯಕ್ತಿ ಎತ್ತಿಕೊಂಡಂದ್ರೆ ಯಾರು ಒತ್ಕೊಂಡು ಕೇಳಿದ್ರೆ ಅವರೇ ಜೇಡರ ದಾಶಿ ಮಾರ್ಯ ಬಸವಣ್ಣವ್ರಿಗಿಂತ ಪೂರ್ವದೊಳಗ ಅಲ್ಲಂ ಪ್ರಭುದವ್ರಿಗಿಂತ ಪೂರ್ವದೊಳಗ ಜೇಡರ ದಾಶಿ ಮಾರ್ಯ ಅವತ್ತೇ ಅವ್ರ ವಚನ ವಚನ ಸಾಹಿತ್ಯವನ್ನು ಬರಿತಿದ್ರು ಆ ಎಲ್ಲ ವಚನ ಕೂಡ ನಾಡಿನ ತುಂಬ ಬಿತ್ತು ಈ ಶರಣರಿಗಿಂತ ವಚನವನ್ನು ಬರೀಬೇಕು ಅನ್ನುವಂಥ ಕಲ್ಪನೆ ಬಂದಿದ್ದು ಯಾರಿಂದ ಹತ್ತಿಕೊಂಡ ಕೇಳಿದ್ರ ಯಾರಿಂದ ಜೇಡರ ದಾಸಿ ಮಾರಿನದಿಂದ ವಚನ ಸಾಹಿತ್ಯವನ್ನು ಬರೀಬೇಕು ಪರಿಕಲ್ಪನೆ ಬಂತು ನೋಡ್ರಿ ಹನ್ನೆರಡನೇ ಶತಮಾನಕ್ಕಿಂತಲೂ ಕೂಡ ನಮ್ಮ ನಾಡಿನೊಳಗಿಂದ ವಚನ ಸಾಹಿತ್ಯ ಇತ್ತು ನೋಡ್ರಿ ಅವರೆಲ್ಲ ಎಂತಿಂತ ಶರಣರಾಗಿಬಾರ್ದು ಜೇಡರ ದಾಸಿ ಮಾರದ ಸಾಮಾನ್ಯನಾಗಿರ್ತಕ್ಕಂಥವನಲ್ಲ ಭಾಳ ದೊಡ್ಡ ದೊಡ್ಡ ಜ್ಞಾನಿಗಳನ್ನು ಬಸವಣ್ಣರಿಗಿಂತ ಪೂರ್ವದೊಳಗಿಂದ ಆಗಿ ಹೋಗಿರ್ತಕ್ಕಂಥ ಶರಣರದಾರೆ ಆ ಎಲ್ಲ ವಚನ ಸಾಹಿತ್ಯಗಳನ್ನು ಓದ್ತಿದ್ಲು ಬಸವಣ್ಣವ್ರ ವಚನ ಸಾಹಿತ್ಯ ಓದ್ತಿದ್ಲು ಇನ್ನಿತರ ಎಲ್ಲ ಶರಣರು ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಓದ್ತಾ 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 ಮಹದೇವ ಅಮ್ಮನ ಒಂದೇ ಒಂದು ಉಳಿತು ನಾನು ಕಲ್ಯಾಣಕ್ಕೆಂದು ಹೋಗು ಶರಣರನ್ನ ನೋಡಬೇಕು ಆ ಅನುಭವ ಮಂಟಪದೊಳಗೆ ನಾನು ಕೂಡಿಂದ ಕೂಡಬೇಕು ನಾನು ಒಬ್ಬನಿಂದ ಶರಣಿ ಆಗಬೇಕು ನಾನು ಒಬ್ಬಳೆಂದ ಮಹಾತ್ಮಳಾಗಬೇಕು ಅವಳಿಗೇನ ಅದೊಂದು ಬಿಟ್ಟರೆ ಬೇರೆ ಯಾವುದು ಕೂಡ ಇಲ್ಲ ನೋಡ್ತಾ ನೋಡ್ತಾನೆ ಮಹಾದೇವಿ ಆ ಗುರುವಿನ ಸೇವೆ ಅಂತ ತೆಗೆದು ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನ ಸಂಪಾದನೆ ಮಾಡ್ತಾ ಮಾಡ್ತಾ ಮಹದೇವಿ ಅಕ್ಕ ಏನ್ರಿ ಮಹಾದೇವಿ ಅಕ್ಕ ಎಟ್ಟ ಆದ ಕೇಳಿದ್ರೆ ಹದಿನೆಂಟು ವರ್ಷದ ತರುಣಿ ಅಕ್ಕ ಕವಿ ವರ್ಣನ ಮಾಡ್ತಾನೆ ಅಕೆಂದು ಬಹುಶಃ ಅಂದಿನ ದಿನಮಾನದೊಳಗೆ ಮಹಾದೇವಿ ಅಕ್ಕ ನಂಟ ಅಂದ್ರಿ ಸೌಂದರ್ಯವತಿನ ಯಾರು ಇದ್ದಿದ್ದಿಲ್ಲ ಅವತ್ತಿನ ದಿನಮಾನದ ಯಾವ ಪೇರೆಂಟ್ ಲವ್ ಇದ್ದಿದ್ದಿಲ್ಲ ಯಾವುದು ಕುಣದ ಇದ್ದಿದ್ದಿಲ್ಲ ಅವತ್ತೇನ ಏನು ಶೃಂಗಾರ ಮಾಡ್ಕೋಬೇಕಾದ್ರೂ ಕೂಡ ಕುಂಕುಮದಾಗೆ ಮಾಡ್ಕೋಬೇಕು ಏನು ಶೃಂಗಾರ ಮಾಡ್ಕೋಬೇಕಾದ್ರು ವಿಭೂತಿಯೊಳಗನೆ ಶೃಂಗಾರ ಮಾಡ್ಕೋಬೇಕು ಯಾವ ಅಲಂಕಾರನೂ ಇರಲಾರ್ದೇ ಮಹಾದೇವಿಯಕ್ಕ ಎಟ್ಟು ರೂಪತಿ ಎತ್ತಿಕೊಂಡು ಕೇಳಿದ್ರೆ ಅವತ್ತಿನ ದಿನಮಾನದೊಳಗೆ ಯಾವ ಶಿವಮೊಗ್ಗ ಜುಲಿಯ ಒಳಗ ಅಖಿನಂತ ರೂಪತಿಯಾಗಿರ್ತಕ್ಕಂಥವ್ರು ಯಾರೂ ಇದ್ದಿದ್ದಿಲ್ಲ ಗುರುವಿನ ಮಠ ಬಿಟ್ಟರೆ ಮನಿ ಮನಿ ಬಿಟ್ಟರೆ ಮಠ ಏನ್ರಿ ಯಾರ ಜೊತೆ ಒಳಗು ಹೊರಗೆ ಬೆರೀತಿದ್ದಿಲ್ಲ ಯಾರು ಒಡನಾಡದೊಳಗು ಕೂಡ ಇರ್ತಿದ್ದಿಲ್ಲ ತನ್ನ ಏನು ಒಂದು ಎಂಟತ್ತು ಜನ ಗೆಳತಿಯರು ಅವ್ರಿಗೆ ಕೂಡ ತಾನು ಏನು ಕಲಿತು ಬಂದಿರ್ತಕ್ಕಂಥ ಜ್ಞಾನವನ್ನು ತನ್ನ ಗೆಳತಿಯರ್ಗಿ ಕೂಡ ನೀಡುತ್ತಿದ್ದು ಯಾವ ಮಾದೇವಮ್ಮನನ್ನು ಹೆಚ್ಚಿಗಿಂದ ಯಾರೂ ಜನನೇ ನೋಡಿದ್ದಿಲ್ಲ ಉಡುತಡೆ ಗ್ರಾಮದೊಳಗೆ ಇವಳು ನಿರ್ಮಲ ಶೆಟ್ಟಿ ಮಗಳದಾಳೆ ಇವಳು ಸುಮತಿ ಮಗಳದಳೆ ಹತ್ತಿಕೊಂಡನಂತಕ್ಕಂಥದ್ದನ್ನು ಎಷ್ಟೋ ಜನ ಬಾಳದನ್ನ ನೋಡಿದ್ದಿಲ್ಲಂತೆ ಯಾಕೆ ತಕೊಂಡು ಕೇಳಿದ್ರೆ ಎಲ್ಲಿ ಹೊರಗೆ ಹೋಗ್ತಿದ್ದಿಲ್ಲ ಬೇರೆ ಗೆಳತಿಯರ ಸಂಖ್ಯೆ ಇದ್ದಿದ್ದಿಲ್ಲ ಯಾರು ಬಂದರೂ ಆಕಿನ ಮನೆಗೆ ಬರಬೇಕು ಹೌದು ಆಟ ಆಡೋದೇನು ಅವೇ ವಚನ ಸಾಹಿತ್ಯಗಣಕ್ಕೆ ಬಿಡಿಸಿ ಹೇಳೋಕ್ಕೆ ಅವರೆಲ್ಲ ಗೆಳೆತೇರ ಅಂತ ಕುತ್ಕೊಂಡು ಕೇಳೋರು ಇದನ್ನೆಲ್ಲ ನೋಡಿ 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 ಅಂದ್ರೆ ಕೂಡ ಅಂತಿದ್ರು ಏನು ವಚನ ಏನು ಪುಸ್ತಕ ತಗೊಂಡು ಅಂತಿದ್ದೀವಿ ಒಂದು ಅಂದ ಅದ್ರಾಗಿಂದ ಹೊರಗೆ ಬಾ ಒಂದು ಏನು ಏನೋ ಅಂದ ಚೆಂದ ನೋಡೋಕೆಂದು ಹೋಗೋಣ ತಿಕೊಂಡಂದ್ರೆ ಮಾದೇವಿ ಅಕ್ಕದಕ್ಕೆ ಮನಸ್ಸು ಮಾಡ್ತಿದ್ದಿಲ್ಲ ನಾನು ಯಾವುದು ಕುಡ್ದು ಬೇಕಾಗಿಲ್ಲ ನಾವು ಯಾವ ಅಂದ ಚಂದ ಯಾವುದನ್ನು ಕುಡ್ದ ನೋಡೋಂಗಿಲ್ಲ ಯಾವಾಗಿಂದ ಯಾವ ಅಂದ ಚಂದನೂ ಕುಡ್ದು ನೋಡೋಂಗಿಲ್ಲ ನನಗೆ ಏನು ಬೇಕಾಗ್ಯದ ಶರಣರ ಗ್ರಂಥಗಳು ಬೇಕು ನನಗೆ ಶರಣರು ಬರೆದಿರ್ತಕ್ಕಂಥ ವಚನ ಸಾಹಿತ್ಯಗಳು ಬೇಕು ನಾನೊಬ್ಬಕ್ಕೆ ಶರಣಿ ಆಗಬೇಕು ನಾನು ಒಬ್ಬಳನ್ನು ಮಹಾತ್ಮಳಾಗಬೇಕು ಅನ್ನೋವಂಥ ತಿಳಾಗ ಅದನ್ನು ಬಿಟ್ಟಿರೋದು ಬೇರೆ ಯಾವುದು ಕುಣದಿಲ್ಲ ಯಾವಾಗ ಲಿಂಗ ದೀಕ್ಷೆ ಆಯಿತೋ ಈ ಮಾದೇವಿ ತಿಳಿಯಾಗ ಒಂದೇ ಒಂದು ಮಂತ್ರ ಅದು ಯಾವುದು ಒತ್ತು ಕುಣದ ಕೇಳಿದ್ರೆ ಚೆನ್ನಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಯಾಕೆ ತಿಳಿಯಾಗ ಅದು ಒಂದೇ ಬೇರೆ ಯಾವ ಮಂತ್ರರು ಕುಣದಾಗಿಲ್ಲ ಮಹಾದೇವಿಯಾಕ ಕುಂತರು ಚನ್ನಮಲ್ಲಿಕಾರ್ಜುನ ನಿಂತರು ಚನ್ನ ತಾನೇನು ವಚನಗಳನ್ನು ಬರೀತಿದ್ದಲ್ಲ ಆ ವಚನಗಳನ್ನು ಕೂಡ ಆ ವಚನಕ್ಕಿಂತ ಕೊನೆಗಿಂತ ಅಂಕಿತ ಹತ್ತಿಕೊಂಡಿರ್ತದಲ್ಲ ಬಸವಣ್ಣವರು ಕೂಡಲ ಸಂಗಮ ದೇವ ಹತ್ತುಕೊಂಡು ಇಟ್ಕೊಂಡ್ರು ಮಹದೇವಿಯಕ್ಕ ಏನು ಇಟ್ಕೊಂಡಾಳ ಚೆನ್ನ ಮಲ್ಲಿಕಾರ್ಜುನೇ ಇಟ್ಕೊಂಡ್ಳು ಚೆನ್ನ ಮಲ್ಲಿಕಾರ್ಜುನ ಹತ್ತಿಕೊಂಡ್ರೆ ಅಷ್ಟು ಅಪಾರವಾಗಿರ್ತಕ್ಕಂಥ ಭಕ್ತಿ ಎಟ್ರ ಭಕ್ತಿ ಎಟ್ರ ಮಟ್ಟಿಗೆ ಅಂತ ನಂಬಿಕೆ ಕೇಳಿದ್ರೆ ಏನು ಏನ್ರಿ ನಾನು ನಿಮಗಿಂತ ಹೇಳುತ್ತೇನೆ ಇನ್ನೂ ಎರಡು ಮೂರು ದಿವಸದ ಆಕೆ ಎಷ್ಟರ ಮಟ್ಟಿಗೆ ನಂಬಿಕೆ ಇಟ್ಟುಕೊಂಡಿದ್ದು ಯಾರ ಮೇಲೆ ಮನುಷ್ಯರ ಮೇಲಿಂದ ನಂಬಿಕೆ ಇಟ್ಟಿಲ್ಲ ಇನ್ನೊಬ್ಬರ ಮೇಲೆ ನಂಬಿಕೆ ಇಟ್ಟಿಲ್ಲ ಹಾಗಾದ್ರೆ ಯಾರ ಮೇಲಂದು ಅಟ್ಟೊಂದು ನಂಬ್ಕೊಂಡಿದ್ದ್ವತ್ತು ತಗೊಂಡು ಕೇಳಿದ್ರೆ ಯಾವ ಅಕ್ಕ ಮಹಾದೇವಿ ಮೊದಲ ಅಕ್ಕ ಮಹಾದೇವಿ ಇದ್ದಿದ್ದಿಲ್ಲ ಬರೇ ಮಹಾದೇವಿಕಿ ಏನು ನಿರ್ಮಲಿ ಶೆಟ್ಟಿ ಮಗಳು ಒಬ್ಬ ಸಾಮಾನ್ಯ ಮಾದೇವಿ ಆದ್ರೆ ಅಕ್ಕ ಯಾವಾಗ ಅಕ್ಕಳತ್ತನ್ನೋದನ್ನು ತಿಳ್ಕೊಳ್ಳೋದೇ ಭಾಳ ಭಾಳ ಮಹತ್ವದ ಪುರಾಣ ಏನ್ರಿ ಪುರಾಣಿ ಪುರಾಣ ಏನು ಒತ್ತುಕೊಂಡು ಕೇಳಿದ್ರೆ ಹದಿನೆಂಟು ವರ್ಷದ ತರುಣಿ ಒಬ್ಬ ಎಂಬತ್ತು ವರ್ಷದ ಅಲ್ಲಮ್ಮ ಇವಳಿಗೆ ಅಕ್ಕ ಹುಡುಗಿ ಅಕ್ಕಾತ್ಕೊಂಡು ಕರೀತಾರಲ್ಲ ಯಾಕೆ ಅನ್ನೋದನ್ನು ತಿಳ್ಕೊಳ್ಳೋದು ಇದು ಪುರಾಣ ಹದಿನೆಂಟು ವರ್ಷದಿಂದ ಹುಡುಗಿಗೆ ಎಂಬತ್ತು ವರ್ಷದಿಂದ ಮುದುಕ ಅಕ್ಕಾತ್ಕೊಂಡು ಕರೀತಾರನ್ರಿ ಇನ್ನು ತಂಗಿ ಅನ್ಬೋದು ಅನ್ಬೋದು ಮಮ್ಮಗಳು ಅನ್ಬೋದು ಬೇಡ ಹೆಸರು ಕರಿಬೋದು ಆದರೆ ಎಂಬತ್ತು ವರ್ಷದ ಅಲ್ಲಮ್ಮ ಪ್ರಭದೆಯವರು ಯಾರಿಗೆ ಹದಿನೆಂಟು ವರ್ಷದ ಹದಿನೆಂಟು ವರ್ಷದ ತರುಣಿಯಾಗಿರ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಮಹದೇವಿಗೆ ಅಕ್ಕ ಮಹಾದೇವಿ ಎತ್ತುಕೊಳ್ಳೋದಕ್ಕೆ ಕರೆದಿರ್ತಕ್ಕಂಥವ್ರೆ ಅಲ್ಲಮ್ಮ ಪ್ರಭು ದೇವರು ಅಂಥದ್ದು ಏನು ಮಾಡಿರಬೇಕು ಮಹಾದೇವಿ ಇಡೀ ನಾಡಿನ ಜನತೆಗೆ ಇಡೀ ನಮ್ಮ ಇಡೀ ನಮ್ಮ ರಾಷ್ಟ್ರಕ್ಕೆ ಅಕ್ಕ ಹದಿನೆಂಟು ವರ್ಷದ ತರುಣಿ ಇಡೀ ನಮ್ಮ ಭಾರತ ದೇಶಕ್ಕೆ ಅಕ್ಕ ಆಗ್ಬೇಕಲ್ಲ ಅಕ್ಕ ಅನ್ನಿಸ್ಕೋಬೇಕಲ್ಲ ಅಂತ ಅಕ್ಕ ಮಾ ಅನಿಸ್ಕೊಳ್ತಕ್ಕಂಥ ಕಾಯಕವನ್ನು ಕಾರ್ಯವನ್ನು ಏನು ಕೆಲಸ ಮಾಡ್ಯಾಳ ಮಾದೇವಿ ಅನ್ನೋದನ್ನು ತಿಳ್ಕೊಳತಕ್ಕಂಥದ್ದು ಭಾಳ ದೊಡ್ಡ ಮಹತ್ವದ ಪುಣ್ಯಾತ್ಮರೆ ಮಹಾದೇವಿ ಅಕ್ಕನ ಚರಿತ್ರೆ ಭಾಳ ಸುಂದರವಾಗಿರ್ತಕ್ಕಂಥ ಚರಿತ್ರೆ ಅದು ಅಂದರೆ ಕ ಪವಾಡಗಳಿಲ್ಲ ಏನ್ರಿ ನಿಮಗೆ ಹೇಳಬೇಕಂತ ನಾನು ಹೇಳಿದ್ದೇನೆ ನಿಮಗೆ ಪವಾಡಗಳಿಲ್ಲ ಕಲ್ಲು ಹೋಗಿ ಬಂಗಾರ ಮಾಡಿದೆ ಹೋಗಿ ಕಲ್ಲು ಮಾಡಿದೆ ಇಂಥ ಪವಾಡಗಳಿಲ್ಲ ಅವಳ ಬದುಕನ್ನೇ ಪವಾಡ ಮಾಡಿಕೊಂಡ್ಳು ಏನು ಅವಳ ಜೀವನನೇ ಪವಾಡ ಮಾಡಿಕೊಂಡ್ಳು ತನಗಾದಿನ ಚನ್ನ ತನ್ನ ಜೀವನ ಅಂತಕ್ಕಂಥ ಮುಡುಪಾಗಿಟ್ಲು ಸಾಕ್ಷಾತ್ ಚೆನ್ನ ಮಲ್ಲಿಕಾರ್ಜುನನ್ನು ಪ್ರತ್ಯಕ್ಷವಾಗಿ ಅಂದ ಕಂಡಿರ್ತಕ್ಕಂಥವಳು ನೀವೆಲ್ಲ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣಿ ಕೇಳಿರ್ಬೇಕು ನೀವೆಲ್ಲ ಮಲ್ಲಮ್ಮ ಎಟ್ಟರು ಮಟ್ಟಿಗೆಂದ ಚೆನ್ನಮಲ್ಲಿಕಾರ್ಜುನ ಮೇಲೆ ಭಕ್ತಿ ಇಲ್ಲೋ ಮಲ್ಲಯ್ಯನ ಮೇಲೆಂದು ಭಕ್ತಿ ಇಲ್ಲೋ ಅವಳಕ್ಕಿಂತ ಹತ್ತು ಪಟ್ಟ ಯಾರು ಮಹದೇವಿ ಚೆನ್ನಮಲ್ಲಿಕಾರ್ಜುನ ಮೇಲೆ ಅಂದ ನಂಬಿಕೆ ಭಕ್ತಿ ಅಂತಕ್ಕಂಥ ಇಟ್ಟುಕೊಂಡು ಬದುಕು ಅನ್ನತಕ್ಕಂಥದನ್ನು ಮಹದೇವ ಮಾದೇವಿ ಕತ್ತ ಮನಿತಂದೊಳಗೆ ಜೀವನ ಕಳೀಲಿಕ್ಕತ್ತಾಳೆ ಹಿಂಗೆಲ್ಲ ಆನಂದದ ಜೀವನ ವಚನ ಸಾಹಿತ್ಯ ತತ್ವ ಶಾಸ್ತ್ರ ಇವೆಲ್ಲ ಕೂಡ ಎಲ್ಲದರ ಆನಂದದೊಳಗೆ ಅಂದರೆ ಜೀವನ ಕಳೀತಕ್ಕಂಥ ಪ್ರಸಂಗದೊಳಗೆ ಮಾಧಿವ್ಯಕ್ಕೂ ಕೂಡ ಒಂದು ದುರ್ಘಟನೆ ಅಂತ ನಡೀತದೆ ಕಷ್ಟ ಅಂತಕ್ಕಂಥ ಬರ್ತವೆ ಅದು ಎಲ್ಲರ ಜೀವನದಾಗೂ ಕೂಡ ಬರವೆ ಶರಣರಿಗೆ ಬಿಟ್ಟಿಲ್ಲ ಸಂತರಿಗೆ ಬಿಟ್ಟಿಲ್ಲ ನಾನು ಹೇಳಿದನಲ್ಲಿ ನಿಮ್ಮ ಪ್ರಾರಬ್ಧದ ಕರ್ಮ ಇದು ಯಾರನ್ನು ಕೂಡ ಬಿಟ್ಟಿಲ್ಲ ಅಂತ ಬಸವಣಿಗೆ ಬಿಟ್ಟಿಲ್ಲ ಕಲ್ಯಾಣ ಬಿಟ್ಟು ಓಡಿಸ್ತು ಏನ್ರಿ ಯಾರ ಯಾರ ಯಾರು ಜೀವನದಾಗೂ ಕೂಡ ಬಿಟ್ಟಿಲ್ಲ ಇದು ಪ್ರಾರಬ್ಧದ ಕರ್ಮ ಅಂತಕಂದ್ರೆ ಶರಣರು ಸಂತರು ಸ್ವಾಮಿಗಳು ಏನ್ರಿ ಇದು ಯಾರನ್ನೂ ಕುಣಂದು ಬಿಟ್ಟಿಲ್ಲ ನನಗೆ ಮೊನ್ನೆ ಬಂದ ಏ ನೀವೇ ಸ್ವಾಮಿಗಳ್ ನಿಮ್ಮದೇ ಕಾರಂಟ್ ಆಗ್ಬೇಕಂದ ನನ್ನ ಮೊನ್ನೆ ನನ್ನ ಕಾರ್ ಆಕ್ಸಿಡೆಂಟ್ ಆಗ್ಯದ ನೀವು ಸ್ವಾಮಿಗಳ್ ನಿಮ್ಮದೇ ಕಾಪಾ ಆ್ಯಕ್ಸಿಡೆಂಟ್ ಆಗ್ತದ ಆ ಮುನ್ನ ನನ್ನ ಹಣಿ ಬರ್ದಾಗ ಅದೇ ಬರ್ದ ನಾ ಏನು ಮಾಡ ಏನು ರೀ ಹಣೆ ಬರೋ ತಪ್ಸಕ್ಕೆ ಯಾರದಿಂದ ಹಾಕದೇನು ರೀ ಸುಮ್ಮನೆ ಎದ್ದ ನಿಮ್ಗೆ ಮಾತು ಹೇಳ್ತೀನಿ ನಿಮಗೆ ಹೆಂಗೆ ವಿಚಿತ್ರ ಇರ್ತದ ತನಕ ನಾವು ಒಂದು ಪುರಾಣಕ್ಕೆ ಹೋಗಿದ್ದೀನ ಅಲ್ಲಿ ಒಂದು ದೇವಸ್ಥಾನ ಮದುವೆ ನಡೆದಿತ್ತು ಭಾಳ ದೊಡ್ಡ ಶ್ರೀಮಂತರ ಮದುವೆ ಅದೇ ಹೆಸರು ಹೇಳೋದು ಬ್ಯಾಡತ್ತೊಣಂತಿನ ಏನು ರೀ ದೊಡ್ಡ ಶ್ರೀಮಂತರು ದೊಡ್ಡ ರಾಜಕಾರಣಿ ಮಗ ಮದ್ವಿ ದೊಡ್ಡ ರಾಜಕಾರಣಿ ಮಗ ಸಿಕ್ಕ ಬಡ ರೊಕ್ಕ ಅಂದ್ಬೋಳಿ ಏನು ಅವನು ಅವ್ನು ಮದುವೆಗೆ ಅಂದರೆ ಎಂತಿಂತವ್ರು ಬಂದವರು ಎಲ್ಲ ಮಿನಿಸ್ಟ್ರುಗಳು ಏನು ಭಾಳ ದೊಡ್ಡ ದೊಡ್ಡ ಮಂದಿ ಬಂದಾರ ಮೊದಲಿಗೆ ದೇವ್ರ ದೇವರ ಅಕ್ಕಿ ಕಾಳ ಹತ್ತಿ ಕೊಡಂದು ಗದ್ದಿಗೆ ಮುಂದೆ ಹಾಕ್ತಾರೆ ಗುಡಿ ಮುಂದೆ ಏನ್ರಿ ಮತ್ತೆ ದೈವದ ಅಕ್ಕಿ ಕಲ್ಯಾಣ ಕಲ್ಯಾಣಪದ್ದಾಗ ಅದು ಹಾಕ್ತಾರೆ ಯಾವಾಗಿಂದ ದೇವ್ರ ಅಕ್ಕಿ ಕಾಳು ಬಿದ್ದಾವ ಗುಡಿ ಮುಂದೆ ಗುಡಿ ಮುಂದೆ ಬಿದ್ದು ಅಲ್ಲೊಂದು ಪದ್ಧತಿ ಅದ ಅಲ್ಲಿ ಅಕ್ಕಿ ಕಾಳು ಬಿದ್ದು ಕೂಡ ನಾವು ಗುಡಿಗೆ ಐದು ಸುತ್ತಾಕ್ತಾರೆ ಹಾಕ್ತಾರೆ ರೀ ಗಂಡ ಹೆಣತಿನ ಕೈ ಹಿಡ್ಕೊಂಡು ಏನು ರೀ ಎರಡು ಕಿರುಬಳು ಕುಡಿದ್ರೆ ಗಂಡ ಹೆಣತಿ ಎರ್ಡು ಹಬ್ಬಳ ಕುಡಿದ್ರದ ವಾದಂಗ ತಿಳಿದ್ರೆ ಕಿರುಬಳ ಹಿಡ್ಕೊಂಡು ಅವ ಗಂಡ ಮ ಹುಡುಗ ಮುಂದಾನ ಹೆಣತಿ ಹಿಂದದಾಳು ಯಾ ಒಂದು ಸುತ್ತ ಹಾಕ್ಯಾರ ಎರಡು ಸುತ್ತಾಕ್ಯಾರ ಮೂರು ಸುತ್ತ ಹಾಕ್ಯಾರ ನಾಲ್ಕನೇ ಸುತ್ತ ಹಾಕಕ್ಕೆ ಹೊಂಟಾರ ಅಲ್ಲಿ ಕಾಲಾಗಿಂದ ಕಲ್ಲಿಂದು ಆಧಾರ ಹತ್ತಿರೇನೇ ನೀವು ಆ ಬೂದಿ ತುಂಬಿಟ್ಟಿರ್ತಾರಲ್ಲ ಪ್ರಸಾದ ಅದು ಕಲ್ಲಿಂದ ಅದು ಬಾ ಬಾ ಮೂರು ಸುತ್ತು ಹಾಕ್ಯಾನ ನಾಲ್ಕನೇ ಸುತ್ತಂದು ಒಂಟನ ಆ ಅದು ಆಧಾರ ಪ್ರಸಾದ ಕಲ್ಲಿಗೆ ಅದು ಎಡವ್ಯನ ಕೆಳಗೆ ಬಿದ್ದಾನ ಕಲಸ ಆಗಿವೆ ಐದು ಸುತ್ತನು ಹಾಕಿಲ್ಲ ನಾಲ್ಕನೇ ಸುತ್ತ ಹಾಕ್ಯಾನ ಏನ್ರಿ ಬಾರದು ಬಪ್ಪದು ಬಪ್ಪದು ತಪ್ಪದು ಇದು ಯಾರಿಗೂ ಕೊಡಂದ್ ಬಿಟ್ಟಿಲ್ಲ ಹಂಗೆ ಯಾವ ಮಹಾದೇವಿ ಜೀವನದೊಳಗು ಕುಡ್ದ ಅವಳಿಗೆ ಬಂದ ಬಂದಿರತಕ್ಕಂಥ ಕಷ್ಟಗಳಂತೂ ನಮಗೆ ಬಂದಿಲ್ಲ ಏನ್ರಿ ಶರಣರಿಗೆ ಬಂದಿರ್ತಕ್ಕಂಥ ಕಷ್ಟಗಳು ನಮ್ಗೆ ಬಂದವಂತೇನು ನಮಗೆ ಬಂದಿಲ್ಲ ಏನ್ರಿ ನಮ್ಮದೇ ಭಾಳ ದೊಡ್ಡದತ್ತ ನಾವು ತಿಳ್ಕೊಂಡಿವಿ ಶರಣರಿಗೆ ಸಂತರಿಗೆ ಭಾಳ ದೊಡ್ಡ ದೊಡ್ಡ ಕಷ್ಟಗಳು ಬಂದವೆ ಹಂಗೆ ಮಾದೇವಿ ಅಕ್ಕಗೆ ಏನು ಕಷ್ಟಗಳು ಅನ್ನೋದನ್ನು ನಾಳಿನ ದಿವಸ ನಾವು ಕೊಂಡು ನೋಡೋಣ ಈಗೆಲ್ಲ ಇಲ್ಲಿಯ ಪರಿತ್ರವಾಗಿ ನಮ್ಮೆಲ್ಲ